ಆನಂದಪೂರ್ಣವಾಗಿ, ಸತ್ಯಪೂರ್ಣವಾಗಿ, ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣನಾಗಿ ಅವನು ಸದಾ ಶೋಭಿಸ್ತಾ ಪ್ರಕಾಶವನ್ನು ಕೊಡ್ತಾ ಇರ್ತಾನೆ. ನಮಗೆ ಬೇಕಾದದ್ದು ಪ್ರಕಾಶ. ತಮಸೋಮಾಂ ಜ್ಯೋತಿರ್ಗಮಯ. ಅವನನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಅವನನ್ನು ಮರ್ಯಾದೆ ಇಟ್ಟು ಅವನು ಏನು ಹೇಳ್ತಾನೋ ಅದನ್ನು ಕೇಳಿ ಚೆನ್ನಾಗಿ ನೋಡ್ಕೊಂಡು ಹೋದರೆ ಎಲೆ ಜೀವ ನೀನು ಸುಖಿ ಆಗ್ತೀಯ. ಅವನ ದ್ರೋಹಿಯಾದಂದ್ರೆ ನೀನು ಎಂದೂ ಎಷ್ಟು ಜನ್ಮಗಳು ನೀನು ಹೋದ್ರು ಸಹಿತ ನೀನು ಪವಿತ್ರನಾಗುವುದಿಲ್ಲ. ಅದಕ್ಕೆ ಪುಣ್ಯ ಪಾಪ ಎರಡು ಭಾಗ. ಪುಣ್ಯ ಯಾವುದು, ಪುಣ್ಯ ಯಾವುದು, ಪಾಪ ಯಾವುದು? ಪುಣ್ಯ ಪಾಪಗಳು ಎರಡಿದ್ದರೂ ಸಹಿತ ನಾವು ಪುಣ್ಯದ ಅಂಶಗಳಲ್ಲಿ ಅದನ್ನು ಮಾಡಬೇಕಂತೇ ಹುಟ್ಟಿದೀಯ. ಎದಕ್ಕೆ ಹುಟ್ಟಿದಿ? ಪುಣ್ಯ ಮಾಡ್ಲಿಕ್ಕೆ ಹುಟ್ಟಿದೆ, ಪಾಪ ಮಾಡ್ಲಿಕ್ಕೆ ಹುಟ್ಟಿಲ್ಲ ನೀನು. ನಾವು ಮಾಡುವ ಸಂಸಾರ ವಿಧಿಗಳೆಲ್ಲವೂ ಮನ್ಯಾಗ ಹುಟ್ಟವು ಪಾಪ, ಪುಣ್ಯ ಅಲ್ಲವು. ಆದರೆ ಈ ಪುಣ್ಯ ಅಂತಕ್ಕಂಥದ್ದು ದಾರಿ ನಿರಾಭಾರಿಯಾಗಿದೆ. ಒಳ್ಳೆ ಪವಿತ್ರವಾದಂತಹ ಗಂಗೆ, ಗಂಗೆಗೂ ಸಹಿತ ಆ ಮಲಿನತೆ ತೊಳ್ಕೊಳ್ಳೋರು ಬಹಳಷ್ಟು ಬರ್ತಾರೆ. ನಾವು ಹೋಗಿ ಪವಿತ್ರರಾಗಿ ಬರಬೇಕು, ಸ್ನಾನವನ್ನು ಮಾಡಿ ಬರಬೇಕು. ಎಲೈ ಗಂಗೆ ಯಮುನೆ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು, ಹೇ ಗಂಗೆ ನಮ್ಮನ್ನು ಪವಿತ್ರ ಮಾಡಿದ್ದೀಯಾ ಅಂತ ಗಂಗಾ ಸ್ನಾನವನ್ನು ಮಾಡಿ ಪವಿತ್ರರಾಗಿ ಬರ್ತೇವೆ. ನಮ್ಮ ಪಾಪಗಳನ್ನ ತೊಳ್ಕೊಂಡು ಬರ್ತೇವೆ. ನಾವು ಪಾಪಗಳನ್ನು ತೊಳೆದಾಗ ಮತ್ತೆ ಆಕೆ ಪಾಪ ಹತ್ತಂಗ್ರೆ ನಾವು ಮಾಡಿದ್ವಿ, ನಮ್ಮ ಮಾಡಿದ ದೋಷಗಳು ಹತ್ತಿರ್ಬೇಕಲ್ಲ, ಆಕೆ ಸ್ವಲ್ಪ ಆದ್ರೂ ಹತ್ತಿರ್ಬೇಕಲ್ಲ. ಆಕೆ ಚಿಂತನೆ ಮಾಡ್ತಾಳೆ, ಅಯ್ಯೋ ಇಷ್ಟೆಲ್ಲ ಪಾಪಿಗಳು ನನ್ನಲ್ಲಿ ಬಂದು ಬಂದು ಸ್ನಾನ ಮಾಡಿ ಹೋಗ್ತಾರ, ಪವಿತ್ರ ಆಗಿ ಹೋಗ್ತಾರ, ಆನಂದಪೂರ್ಣವಾಗಿ ಹೋಗ್ತಾರ, ನಾವು ಪಾಪಗಳನ್ನು ತೊಳ್ಕೊಂಡಿವಿ ಅಂತ. ಮತ್ತೆ ಆಕೆ ಪಾಪ ತೊಳೆಯೋರು ಯಾರು? ಎಲ್ಲಿ ಸಜ್ಜನರು, ಯೋಗಿಗಳು, ಮಹಾತ್ಮರು, ಪರಿಪೂರ್ಣರು, ಸಚ್ಚಿದಾನಂದ ಸ್ವರೂಪವನ್ನು ಅರಿತವರು, ಅರಿವು ಉಳ್ಳವರು, ಅರಿವುಳ್ಳಂತಹ ಗುರು ಯಾವಾಗ ನನ್ನಲ್ಲಿ ಪಾದವಿಟ್ನೋ ಆ ಕಾಲಕ್ಕೆ ನನ್ನ ಪಾಪಗಳೆಲ್ಲವೂ ಭಸ್ಮ ಆಗಿ ಹೋಗ್ತಾವ. ಆಕೆ ಗಂಗೆ ಯಾವಾಗ ಪವಿತ್ರ ಆಗ್ತಾಳ? ನನ್ನ ಪಾಪ ತೊಳೆಯೋರು ಯಾರಂದ್ರೆ ಶರಣರು, ಯೋಗಿಗಳು, ಸಾಧಕರು, ಉತ್ತಮರು, ಉತ್ತಮ ಆತ್ಮವಂತರು, ಜೀವಭಾವವನ್ನು ಮೀರಿ ಆತ್ಮನ ಸ್ಥಿತಿಯಲ್ಲಿರ್ತಕ್ಕಂಥ ಪರಮ ಪವಿತ್ರರು ನನ್ನಲ್ಲಿ ಕಾಲಿಟ್ಟಾಗ ನಾನು ಪವಿತ್ರ ಆಗ್ತೇನೆ. ಇದು ಅವರು ಬರೆದಂತಹ ಒಂದು ಉಕ್ತಿ. ಇನ್ನ ಸೂರ್ಯ ದಿನನಿತ್ಯದಲ್ಲೂ ನಮ್ಗೆ ಪ್ರಕಾಶವನ್ನು ಕೊಡ್ತಾನೆ. ಸೂರ್ಯ ಅಂದ್ರೆ ಶ್ರೀಮನ್ ನಾರಾಯಣ ಸ್ವರೂಪ ಪರಮಾತ್ಮ. ನಮಗೆ ಬೇಕಾದದ್ದು ಬೆಳಕು. ಬೆಳಕಿಗೆ ಗುರು ಅಂತಾರೆ, ಬೆಳಕಿಗೆ ದೇವರು ಅಂತ. ದಿವು ಅಂದ್ರೆ ಬೆಳಕು. ಆ ದೇವರು ಪ್ರಾತಃ ಕಾಲ ಎದ್ದು ಕೂಡಲೇ ನಮಸ್ಕಾರವನ್ನು ಮಾಡ್ತಾರೆ, ಶ್ರೀಮನ್ನಾರಾಯಣ ಓಂ ನಮೋ ನಾರಾಯಣಾಯ. ಯಾಕಂದ್ರೆ ಪ್ರಕಾಶ ಕೊಡೋನೇನು ಜಗತ್ತಿಗೆ ಆಗು ಹೋಗುಗಳಿಗೆ, ಬೆಳಸುಗಳಿಗೆ, ತಿನಿಸುಗಳಿಗೆ ಎಲ್ಲದಕ್ಕೂ ಕಾರಣೀಭೂತನಾದಲ್ಲಿ ಪ್ರಕಾಶ ಸ್ವರೂಪಿ ಶ್ರೀಮನ್ನಾರಾಯಣ ಅಂತೇಳಿ ಬೆಳಗ್ಗೆ ಎದ್ದು ಕೂಡಲೇ ಒಂದು ಸಲ ಕಣ್ಣು ಬಿಟ್ಟು ನೋಡಿದ್ರೆ ಅವನ ಪಾಪಗಳೆಲ್ಲವೂ ದೂರ ಆಗ್ತವೆ. ಯಾಕಂದ್ರೆ ಪಾಪ ತೊಳಿತಾನ ಅವನು, ನಮ್ದೆಲ್ಲ ಪಾಪ ತೊಳಿತಾನಲ್ಲ ಅವನು. ಹಗಲು ಇರುಳು ಬಿಡದೇ ಇದೆ ಅಜ್ಞಾನವನ್ನು ತೊಳಿತಕ್ಕಂಥ ಮಹಾಪುರುಷ ಶ್ರೀಮನ್ನಾರಾಯಣ ಸ್ವರೂಪಿ. ಅವನು ಪಾಪ ತೊಳೆಯೋರು ಯಾರು ಅಂದ್ರೆ ಯಾರು ಸಂತರು ನಮಸ್ಕಾರ ಮಾಡಿದ್ರು ಶ್ರೀಮನ್ನಾರಾಯಣ ಓಂ ನಮೋ ನಾರಾಯಣಾಯ.
ಆತ್ಮನ ಗತಿಯಲ್ಲಿ ಯಾರು ನನ್ನನ್ನು ವೀಕ್ಷಿಸ್ತಾರೋ ಅವರು ನನ್ನ ಪಾಪವನ್ನು ಕಳೀತಾರೆ. ಎಷ್ಟು ಭವ್ಯ ಭಾವನಾ ರೀ ಅದು. ಕೊನೆಗೆ ಹೇಳ್ತಾರ, ಕೊನೆಯ ವಿಷಯ ಏನು? ಕೊನೆಯದು ಕೊನೆದು ಕೊನೆದು ಅಂತ ಅಂತ ಅಂತದ ನಂತರ ಅನಂತ ಅಂತ ಇನ್ನೊಂದು ರೀ ನೋಡಿ ಯಾವುದು ಅಂತ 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 ಅಂದ್ರೆ ಸದ ಅಂತ ಸ ಸದ ಅಂತ ಹ ಸೋ ಹಂ ಅಂತ ಬರ್ತದೆ.
ಅಂತರ. ಓ ಅನಂತ. ಓ ಅನಂತ.
ಸೋಹಂ ಅಂತ ಅದುವೇ ನಾನಿದ್ದೇನೆ ಅಂತಕ್ಕಂಥ ಒಂದು ಪ್ರತೀತಿ ಅದು. ಪರಮಾತ್ಮ ನಮ್ಮನ್ನು ಜೀವರೂಪದಿಂದ ಕಳಿಸಿದೀಯಾ, ನಿನ್ನ ಸ್ತೋತ್ರ, ನಿನ್ನ ಪಾಠ, ನಿನ್ನ ಪ್ರೀತಿ, ನಿನ್ನ ಅಂತಃಕರಣ ನಮ್ಮಲ್ಲಿ ಆ ನಿನ್ನ ಸ್ವರೂಪವು ನಾನೇ ಆಗ್ತಕ್ಕಂಥ, ತಾನೇ ತಾನಾಗ್ತಕ್ಕಂಥ, ಉನ್ಮನಿ ಅನುಭವ ಪಡ್ತಕ್ಕಂಥ, ಜೀವಭಾವವನ್ನು ಮೀರಿ ಪರಮಾನಂದ ಸುಖವನ್ನು ಕಾಣತಕ್ಕಂಥ ಪರಮಾತ್ಮನೇ ನಾವು ಆಗೋದಕ್ಕೆ ಅನುಕೂಲತೆಗಳದ ಪ್ರಪಂಚದೊಳಗೆ. ಗುರುವಿನ ಅನುಗ್ರಹದಿಂದ ಶರೀರವನ್ನು ಮೀರಿ ಪರಮಾನಂದ ಸುಖವನ್ನು ಪಡ್ತಕ್ಕಂಥ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಇದೆ.